ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕರ ಪ್ಯಾನ್ ಕೇಕ್ ಮಾಡೋದನ್ನ ಹೇಳ್ತಾ ಇದ್ದೀವಿ. ಅದುವೇ ಹೆಸರುಬೇಳೆ ಹಾಗೂ ನುಗ್ಗೆ ಸೊಪ್ಪಿನ ಪ್ಯಾನ್ ಕೇಕ್. ತುಂಬ ಚೆನ್ನಾಗಿರ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಸಂಜೆ ಡಿನ್ನರ್ಗೆ, ಲಂಚ್ ಬಾಕ್ಸ್ಗೆ, ಲಂಚ್ಗೆ ಅಂತೂ ತುಂಬಾ ಚೆನ್ನಾಗಿರ್ತದೆ. ಇದು ಆರೋಗ್ಯ ಕೂಡ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೆ ಮತ್ತು ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನುಗ್ಗೆ ಸೊಪ್ಪನ್ನ ತೊಳ್ಕೊಂಡು ಹೆಚ್ಕೊಂಡು ಇಟ್ಕೊಂಡಿದ್ದೆ. ಹೆಸರು ಬೇಳೆನ ತೊಳ್ಕೊಂಡು ಮೂರು ಅವರ್ ನೆನೆಸಿಟ್ಕೊಂಡಿದ್ದೆ. ಶುಂಠಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು, ಮಕ್ಳಿಗೆ ಮಾಡೋರು ಹಸಿಮೆಣ್ಸಿನ್ಕಾಯಿನ ಸ್ಲಿಪ್ ಮಾಡ್ಕೋಬೋದು. ಲೋಕಲ್ ರವೆ ಒಂದು ನೂರು ಗ್ರಾಮು, ಕುಕ್ಕಿಂಗ್ ಆಯಿಲ್, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಓಂಕಾಳು, ಅರಿಶಿನ ಹಾಗೂ ಅಚ್ಚ ಖಾರದ ಪುಡಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಗೂ ಹೆಸರು ಬೇಳೆನ ನೈಸಿಗೆ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೈಸಿಗೆ ರುಬ್ಕೊಳ್ಳೋಣ. ನೋಡಿ, ನೈಸಿಗೆ ರುಬ್ಕೊಂಡಿದೆ. ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೂ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಲೋಕಲ್ ರವೆ, ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಿಂಗು, ಇದು ಜೀರಿಗೆ ಮತ್ತು ಓಂಕಾಳು, ಖಾರದ ಪುಡಿ, ಅರಿಶಿನ ಹಾಕ್ಕೊಳ್ಳೋಣ. ಮತ್ತು ಈಗ ಹಿಂಗೆ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ರೆಸ್ಟ್ ಕೊಡೋಣ. ನೋಡಿ, ಐದು ನಿಮಿಷ ಆಗಿದೆ. ರವೆ ಎಲ್ಲ ಹಾಕಿದ್ವಲ್ಲ, ಚೆನ್ನಾಗಿ ಬನಿ ಬಂದಿದೆ. ಈಗ ಒಲೆ ಮೇಲೆ ತವಾ ಇಟ್ಕೊಂಡಿದೆ. ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಹೆಸರು ಬೇಳೆದು ಇದಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಾಯ್ಲ್ ಆಗಲಿ. ಎಣ್ಣೆ ಹಾಕ್ತೀರಾ ಕೂಡ ಮಾಡ್ಕೋಬೋದು. ಈಗ ಮಚ್ಚಾಕಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಮತ್ತೊಮ್ಮೆ ತಿರ್ವಾಕಣ. ಕಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಾಯ್ಲ್ ಆಗಿದೆ. ಈಗ ಆಗಿದೆ. ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಮತ್ತೊಮ್ಮೆ ಇನ್ನೊಂದು ಹಾಕ್ಕೊಳ್ಳೋಣ.
ನೋಡಿ, ಹೆಸರುಬೇಳೆ ಹಾಗೂ ನುಗ್ಗೆ ಸೊಪ್ಪಿನ ಪ್ಯಾನ್ ಕೇಕ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತದೆ. ಕೂದಲಿನ ಆರೋಗ್ಯಕ್ಕೂ ಒಂದು ನ್ಯೂಟ್ರಿಷನ್ ಫುಡ್ ಆಗಿದೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಯಾವುದಾದ್ರು ರೂಪದಲ್ಲಿ ಸೇವಿಸೋದ್ರಿಂದ ದೇಹದ ತೂಕನೂ ಹೆಚ್ಚಲ್ಲ. ಹೆಸರು ಬೇಳೆ ಹಾಕ್ಕೊಂಡ್ರೆ ಇದರಲ್ಲಿ ಯಾವುದೇ ರೀತಿ ಕಾರ್ಬೋಹೈಡ್ರೇಟ್ ಇಲ್ಲ ಹೆಸರು ಬೇಳೆಲಿ. ಸೊ ನಾವು ತೂಕ ಕೂಡ ಹೆಚ್ಚಲ್ಲ. ಇದನ್ನು ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ, ಲಂಚ್ಗೆಲ್ಲ ಸೇವಿಸ್ಬೋದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈ ಹೆಸರುಬೇಳೆ ಮತ್ತು ನುಗ್ಗೆ ಸೊಪ್ಪಿನ ಪ್ಯಾನ್ ಕೇಕಿಗೆ ಚಟ್ನಿ ಮತ್ತು ತುಪ್ಪದ ಜೊತೆ ಕೂಡ ಸೇವಿಸ್ಬೋದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಬೇಗ ಸುಲಭವಾಗಿ ಬೇಗನೆ ಕೂಡ ಆಗುತ್ತದೆ. ಮಕ್ಳಿಗೆ ಬೇಕಾದ್ರೆ ಖಾರನ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಹಾಗೆ ಯೂಸ್ ಮಾಡಿಲ್ಲ. ಸೊ ಬೆಳ್ಳುಳ್ಳಿ ಈರುಳ್ಳಿ ಯೂಸ್ ಮಾಡಿದ್ರು ಕೂಡ ತಿನ್ಬೋದು. ನವರಾತ್ರಿಗಳು ಕೂಡ ಬೆಳ್ಳುಳ್ಳಿ ಈರುಳ್ಳಿ ಹಾಕಲ್ಲ. ಇದೊಂದು ಸಾತ್ವಿಕ ಆಹಾರ ಆಗಿದೆ. ಆವಾಗೂ ಕೂಡ ಈ ರೀತಿ ಹಬ್ಬ ಹರಿದಿನಗಳು ಕೂಡ ಮಾಡ್ಕೊಂಡು ಸೇವಿಸ್ಬೋದು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.